ಓಕೆ,
ಬಹಿರಂಗ ಹೇಳಿಕೆ ನಿಲ್ಲಿಸಬೇಕು ಅಂತ
ಬಹಿರಂಗ ಹೇಳಿಕೆ ನಿಲ್ಲಿಸ್ಬೇಕು. ನಿಮ್ದು ಏನಿದ್ರು ಪಕ್ಷದೊಳಗೆ ಹೇಳ್ಕೊಳ್ಳಿ.
ಹೇಳ್ಕೊಳ್ಳಿ.
ಆಯಿತು. ಹಾಂ, ಮಧು ಅವರು, ಈ 3 DCM BJPಯಲ್ಲೂ ಮಾಡಿದ್ದೀರಿ, 3 DCM ಮಾಡಬಾರ್ದು ಅಂತೇನಿಲ್ಲ, ಆದರೂ ಮಾಡ್ತಿಲ್ಲ ಅಷ್ಟೆ.
ಹರೀಶ್ ನೋಡಿ, ಅವರು 3 DCM ಅನ್ನ ಮಾಡ್ಕೊಳ್ಳಿ, 28 DCM ಅನ್ನ ಮಾಡ್ಕೊಳ್ಳಿ, ಇಲ್ಲ 136 ಜನನೂ DCM ಅಂತ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಪ್ರಶ್ನೆ ಇರುವಂಥದ್ದು ಇಷ್ಟೇ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಬೆಂಕಿ ಹಚ್ಚಿರೋರು ಯಾರು? ನಾವೂ ಅಲ್ಲ, ಮಾಧ್ಯಮದವರು ಅಲ್ಲ, ಬೇರೆ ಯಾರೂ ಅಲ್ಲ, ಒಳಗಡೆ ಇರೋರೇ ಬೆಂಕಿ ಹಚ್ಚಿದ್ದಾರೆ. ಒಂದು. ಎರಡನೇದು, ನನಗೆ ಈ ರಾಜಣ್ಣವರು ಒಂದು ಮಾತಾಡ್ತಾಯಿದ್ರು, silence is an act of acceptance ಅಂತ ಏನೋ ಇನ್ನೊಂದು ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ ಹೌದು.
ಅದನ್ನು ಕೇಳಿ ನನಗೇನು ಅನ್ನಿಸ್ತಿದೆ ಅಂತ ಹೇಳಿದ್ರೆ,
ಅವ್ರು ಹೇಳಿ ಸೈಲೆನ್ಸ್ ಆಫ್ ಕನ್ಸೆಂಟ್ ಅಂತ, ನಾನು ನೀವು ಅದನ್ನ ನೀವು ಇದ್ರ ರೀತಿ ಹೇಳಕ್ ಹೋಗ್ಬೇಡಿ, ಆಫ್ ಕನ್ಸೆಂಟ್ ಅಂತ.
ಎಲ್ಲ ಒಂದು ಅಲ್ಲ, ಎಲ್ಲ ರಾಮಕೃಷ್ಣನವರೇ ಅಲ್ಲ, 3 2 + 2 4, 4 + 0 4 ಪ್ರಶ್ನೆ ಇರುವಂಥದ್ದು ಅಸಮಾಧಾನ ಇದೆ,
Okay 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 okay.
ಹ್ಞೂ
ಯಾರಲ್ಲಿದೆ? ಅವ್ರ ಪಾರ್ಟಿಯಲ್ಲಿ ಇದೆ. ಇರಲಿ, ನಮ್ಗೆ ಅದ್ರ ಬಗ್ಗೆ ನನಗೇನು, ನಾನು ಹೇಳಿದ್ನಲ್ಲ, ಎಲ್ಲರನ್ನೂ DCM ಮಾಡಲಿ ಸರ್, ನಮ್ಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ.
ಹ್ಞೂ ಹ್ಞೂ
ಪ್ರಶ್ನೆ ಇರುವಂಥದ್ದು ಇವಾಗಿನ ಕರ್ನಾಟಕ ರಾಜ್ಯದ ಸಮಸ್ಯೆಗಳೇನು ಅನ್ನೋದು ಇಂಪಾರ್ಟೆಂಟು.
ಹ್ಞೂ
ಭ್ರಷ್ಟ ಆಡಳಿತ, ವಿಚಲಿತಗೊಂಡಿರುವಂಥ ಶಾಸಕರು,
ಹ್ಞೂ ಹ್ಞೂ
ಗೊಂದಲದಲ್ಲಿರುವಂಥ CM, ಆಯಿತಾ, ಇನ್ನೂ ಅತಿ ಗೊಂದಲದಲ್ಲಿರುವಂಥ DCM, ದಿವಾಳಿ ಆಗಿರೋ ಸರ್ಕಾರ.
ಹ್ಞೂ ಹ್ಞೂ
ಪ್ರಶ್ನೆ ಇರುವಂಥದ್ದು ಈ ಒಂದು ಸನ್ನಿವೇಶದಲ್ಲಿ ನಿಮ್ಗಿವೆಲ್ಲ ಬೇಕಾ?
ಹ್ಞೂ ಈ ಈ ಈ DCM ಹೇಳ್ಬಿಡಿ ಹೇಳ್ಬಿಡಿ.
ಮೂರನೇ ಪ್ರಶ್ನೆ ಅಲ್ಲ, ಒಂದು ನಿಮಿಷ ಹೇಳ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ ಹರೀಶ್ ಅವರೇ.
ಹ್ಞೂ ಹ್ಞೂ
ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಇವೆ.
ಹ್ಞೂ
ನೀರಿಲ್ಲ, ಬರ ಇದೆ, 600 ನಮ್ಮ ರೈತರು ಸತ್ತೋಗಿದ್ದಾರೆ. ನೀವು ಕೊಡ್ತಿರೋ 2000 ಕೊಡ್ತೀನಿ ಕೊಡ್ತೀನಿ ಅಂತ 2000ನೂ ಕೊಡೋಕ್ಕಾಗಿಲ್ಲ, 100 ಗ್ರಾಮ್ ಅಕ್ಕಿ ಕೊಟ್ಟಿಲ್ಲ, ಕರೆಂಟ್ ಶಾರ್ಟೇಜ್ ಇದೆ. ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಗಮನ ಕೊಡಿ ಅಂದರೆ DCM ನಾನಾಗಬೇಕೋ DCM ನೀನಾಗಬೇಕೋ ಅಂತ ಹಿಂಗೆ ಕಿತ್ತಾಡ್ಕೊಂಡಿದ್ರೆ ನಾವು ರಾಜ್ಯದ ಜನ ಎಲ್ಲೋಗ್ಬೇಕು ಸ್ವಾಮಿ? ನಿಮ್ಮ ಒಂದು ಆಡಳಿತ ಪ್ರಶ್ನೆ ಮಾಡ್ತಾ ಇದೀವಿ ಇವಾಗ. ನೀವು ಸರ್ಕಾರದಲ್ಲಿ ಇದ್ಕೊಂಡು ಸಿದ್ದರಾಮಯ್ಯನವರು 7 ತಿಂಗಳಾಯ್ತು, ಈ ರಾಜ್ಯಕ್ಕೆ ಕೊಡುಗೆ 7 ತಿಂಗಳಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಉತ್ತರ ಕೊಡಬೇಕೇ ವಿನಾಯಿಸಿ. ಇವ್ರು CM ಆದ್ರೇನೋ DCM ಆದ್ರೇನೋ ರಾಹುಲ್ ಗಾಂಧಿನ ಕರ್ಕೊಂಬಂದ್ ಮಾಡ್ರಪ್ಪ, ಯಾರು ಬೇಡ ಅಂತಾರೆ. ಪ್ರಶ್ನೆ ಇರುವಂಥದ್ದು ಅಲ್ಲ, ಪ್ರಶ್ನೆ ಇರುವಂಥದ್ದು ಏನು ಹರೀಶ್ ನೋಡಿ, ಒಂದು
ಅಲ್ಲ, ಮಾಡಿಲ್ಲ ಅಂದ್ರೆ ಲಾಭ ನಿಮಗೆ ಇಲ್ವಾ? ನಿಮಗೆ ಲಾಭ ಇಲ್ವಾ? ಹಾಂ, ಅಲ್ಲ, ರಾಜಕೀಯವಾಗಿ ನಾನು ಕೇಳ್ತಾ ಇರೋದು.
ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಿದೆ, 136 ಸೀಟ್ ತಗೊಂಡಿದ್ದಾರೆ, ರಾಜ್ಯಭಾರ ಮಾಡ್ರಪ್ಪ ಅಂತ ಹೇಳಿದ್ರೆ ಇವ್ರ ಕಾಂಪಿಟೇಷನ್ ಇವಾಗ ಏನೋ 2024ನೇ ಎಲೆಕ್ಷನ್ಗೆ ಇಲ್ಲಿ DCM ಮಾಡಿದ್ರೆ ಅಲ್ಲಿ ಹೆಂಗ್ ಗೆಲ್ಲೋದು ಅನ್ನೋದು.
ಹಾಂ,
ಅರೇ ಸ್ವಾಮಿ, ಪ್ರಸ್ತುತದಲ್ಲಿರ್ರಿ, ನಮ್ಮ ರಾಜ್ಯ ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ನೋಡಿ ಫಸ್ಟು. ಅದನ್ನ ನೋಡ್ತಾ ಇಲ್ಲ, ಅದನ್ನ ನೋಡ್ದಿರಾ ಅದು ಆದ್ಮೇಲೆ ಯಾರ್ಯಾರು ಹೇಳಿರೋದು ಇವೆಲ್ಲ? ಸತೀಶ್ ಜಾರಕಿಹೊಳಿ ಏನು ಹೇಳಿದ್ದಾರೆ? ನಾವೇನು ಹೇಳ್ತಾ ಇಲ್ಲ, ನಾವೇನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಅಂತ ನಾವ್ ಹೇಳಿಲ್ಲ. ಅವರೇ ಹೇಳಿರುವಂಥದ್ದು ಏನಂತ, ನಾವೇನು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ ಅಂದ್ರೆ ಅರ್ಥ ಏನು? ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಸರ್ಕಾರದ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಪ್ರಶ್ನೆ ಯಾರು ಮಾಡ್ತಾ ಇದ್ದಾರೆ? ಒಳಗೊಳಗೆ ಬೇಗುದಿ ಬರ್ತಾ ಇದೆ. ಇಂಥ ಒಂದು ಸರ್ಕಾರ, ಇಂಥ ಒಂದು ರಾಜಭಾರ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕಾ? ಇದು ಬೇಕಿತ್ತ ನಮಗೆ?
ಬಂದೆ, ಬರ್ತೀನಿ.